ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀರಿ. ಶಿಫ್ಟಿಂಗ್ ಎಲ್ಲ ಮುಗಿತಾ ಇದೆ, ಇನ್ನೇನು ಒಂದೊಂದಾಗಿ ತರ್ತಾ ಇದ್ದೀವಿ, ಎಲ್ಲ ಶಿಫ್ಟ್ ಆಗ್ತಾ ಇದೆ. ಎಷ್ಟು ಶಿಫ್ಟ್ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ತಾ ಹೋಗ್ತೀವಿ ನೋಡಿ.
ನೋಡಿದ್ರಲ್ಲ, ಈ ರಾಯನೋನೇಶ್ ಅಂತೂ ಕೆಲಸ ಮಾಡ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ. ಇನ್ನೇನು ಇದು ಜೋಡಿಸ್ಕೊಳೋ ಅಷ್ಟೊತ್ತಿಗೆ ಗಾಡಿನೂ ಬರುತ್ತೆ. ಗಾಡಿ ಬಂದ ತಕ್ಷಣ ವ್ಲಾಗ್ನು ಶೇರ್ ಮಾಡ್ಕೊತೀನಿ. ಇವಾಗ ಇವೆಲ್ಲ ಜೋಡಿಸ್ಕೋಬೇಕು. ಇವೆಲ್ಲ ಜೋಡಿಸ್ಕೊಂಡ್ರೆ ಬಂದಿರೋ ಐಟಮ್ಸ್ ಎಲ್ಲ, ಅಂದರೆ ಫ್ರಿಜ್ಜು, ಮಿಷಿನು ಅವೆಲ್ಲ ತಂದು ಇಟ್ಕೊಳಕ್ಕೆ ಸ್ಪೇಸಸ್ಸು ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗೆಲ್ಲ ಇಟ್ಕೊತಾ ಇದ್ದೀನಿ. ನಾನು ಏನು ಇಡ್ತೀನೋ ಅದನ್ನ ಹಾಳು ಮಾಡಿಕ್ತಾ ಇದ್ದಾರೆ. ಹಿಟ್ಟಂಗೆಲ್ಲ ಬೀಳಿಸೋದು, ಇಲ್ಲ ಅದು ನೋಡು ಇದು ನೋಡು ಮಮ್ಮಿ, ಹಂಗೆ ಚೀಲದ ಮೇಲೆ ಹತ್ತಿ ಇದು ಮಾಡೋದು. ಅಂದರೆ ನಾನು ಪ್ಲಾಸ್ಟಿಕ್ ಬೇರೆ ಸ್ಟೀಲ್ ಬೇರೆ ಅಂತ ಡಿವೈಡ್ ಮಾಡಿಲ್ಲ. ನೋಡಿ, ರೂಮಲ್ಲಿ ಇಷ್ಟು ಇಟ್ಟಿದ್ದೀನಿ, ಬೆಡ್ರೂಮಲ್ಲಿ ಇದ್ದು ಅಂದರೆ ಬ್ಲ್ಯಾಂಕೆಟ್ಸು, ಬೆಡ್ಶೀಟ್ಸು ಮತ್ತು ಬಟ್ಟೆಗಳು ಈ ಥರ ಎಲ್ಲ ಚೀಲದಲ್ಲಿ ಹಾಕಿದ್ದೀನಿ. ಇದು ವಾರ್ಡ್ರೋಬು, ಅದಕ್ಕೆ ಅಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ರೂಮಲ್ಲಿ ಇಡೋದು ರೂಮಲ್ಲಿ, ಆ ಕಡೆ ರೂಮಲ್ಲಿ ಇಡೋದು ಆ ಕಡೆ ರೂಮಲ್ಲಿ, ಹಾಲಲ್ಲಿಡೋದು ಹಾಲಲ್ಲಿ, ಇದು ಈ ಕಡೆ ರೂಮಲ್ಲಿ, ಎರಡನೇ ರೂಮಲ್ಲಿ. ನೋಡಿ, ಈ ಕಡೆ ಬೀರು ಬೀರುಗಿಡೋ ಬಟ್ಟೆಗಳು, ಈ ಕಡೆ ಇವು, ಈ ಕಡೆ ಓವೆನ್ನು, ಇವೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ನೋಡಿ, ದೂರದಿಂದ ತೋರಿಸ್ತಾ ಇದ್ದೀನಿ. ಈ ಕಡೆ ಫ್ರಿಜ್ ಇಡಬೇಕು, ಫ್ರಿಜ್ ಪಕ್ಕ ಅವೆಲ್ಲ ಇಡಬೇಕು. ಅದಕ್ಕೆ ಯಾವ್ಯಾವ ರೂಮಲ್ಲಿ ಇಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಅಲ್ಲೆಲ್ಲ ಇಡ್ತಾ ಇದ್ದೀನಿ.
ಮಂಚ, ದಿವಾನ, ಆ ಥರ ಫ್ರಿಜ್ಜು ಅವೆಲ್ಲ ಇನ್ನೂ ಶಿಫ್ಟ್ ಮಾಡ್ಕೊಂಡಿಲ್ಲ. ಅವು ಶಿಫ್ಟ್ ಮಾಡೋಕ್ಕೆ ಗಾಡಿ ಬರಬೇಕು. ಗಾಡಿಗೆ ಹೇಳಿದ್ವಿ, ಅವರು ನಾವು ಒಂಬತ್ತು ಹತ್ತು ಗಂಟೆಗೆ ಅಂತಂದು ಹೇಳಿದರೆ ಅವರು ಬೇರೆ ಕಡೆ ಹೋಗ್ಬಿಟ್ಟು ಎರಡು ಗಂಟೆ ಮೂರು ಗಂಟೆ ಹಂಗೆ ಬರ್ತೀವಿ ಅಂತಂದು ಹೇಳಿದರು. ಅದಕ್ಕೆ ಅಷ್ಟರಲ್ಲಿ ನಮ್ಮ ಐಟಮ್ಸ್ ಏನೇನಿದಾವೆ ಅವೆಲ್ಲ ಜೋಡಿಸ್ಕೊಬಿಡೋಣ. ಜೋಡಿಸ್ಕೊಂಡ್ರೆ ಇವು ಜೋಡಿಸ್ಕೊಂಡ್ರೆ ಅವು ಬಂದರೆ ಅವು ಜೋಡಿಸ್ಕೊಳಕ್ಕೆ ಕರೆಕ್ಟಾಗುತ್ತೆ. ಲೇಟಾಗಿ ಬಂದರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು, ಅಂದರೆ ಅವು ಬಂದಿದ್ದರೆ ಎಲ್ಲ ಒಂದೇ ಸರಿ ಜೋಡಿಸ್ಕೋಬೋದಾಗಿತ್ತು. ಪರವಾಗಿಲ್ಲ, ಇವು ಜೋಡಿಸೋಷ್ಟೊತ್ತಿಗೆ ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಅಷ್ಟರಲ್ಲೇ ಅವು ತಂದ್ಕೋಬೋದಾ ಅಂತಂದೇಳಿ ಇವಾಗ ಇವು ಜೋಡಿಸ್ಕೊತ ಹೋಗ್ತೀನಿ. ಆಮೇಲೆ ಆಮೇಲೆ ಸಿಗ್ತೀನಿ ನಿಮಗೆ.
ಇವಾಗ ಗಾಡಿನೂ ಬಂತು, ಒಂದೊಂದೇ ಶಿಫ್ಟ್ ಮಾಡ್ತಾ ಇದ್ದೀವಿ ನೋಡಿ. ಅಲ್ಲಿ ಆ ಕಡೆಯಿಂದ ಗಾಡಿಗೆ ಹಾಕೊ ಬಂದಿದ್ದೀವಿ. ಇವಾಗ ಎಲ್ಲ ತಂದು ಇಳಿಸ್ತಾ ಇದ್ದೀವಿ. ಚೀಲಗಳು ಅಂಥವೆಲ್ಲ ಗಣ್ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಫ್ರೆಂಡು, ಇವರು ತಂದು ಇಳಿಸ್ತಾ ಇದ್ದಾರೆ. ಇಬ್ಬರು ಬಂದಿದ್ದರು, ನಾಲ್ಕು ಜನ ಕೇಳಿದ್ವಿ, ಒಬ್ರಿಗೆ ಹುಷಾರಿಲ್ಲ, ಇನ್ನೊಬ್ರು ಏನು ಹೇಳಿದ್ರು ಗೊತ್ತಿಲ್ಲ. ಇನ್ನಿಬ್ಬರು ಬಂದಿದ್ದರು. ಆಟೋದ ಒಬ್ಬ ಅಣ್ಣ ಇದ್ದರು, ಇವರು ನಮ್ಮ ಮನೆಯವ್ರ ಫ್ರೆಂಡು. ಇಬ್ಬರು ತುಂಬಾ ಹೆಲ್ಪ್ ಮಾಡಿದರು, ಇಲ್ಲ ಅಂದರೆ ಆಗ್ತಾಯಿರಲಿಲ್ಲ. ಮಂಚ ಅವೆಲ್ಲ ನೋಡಿ, ಚೀಲ, ಅದು ರಾಗಿ ಚೀಲ ಅವೆಲ್ಲ ಅವ್ರ ಮನೇನ ನೋಡ್ಕೊತ ಇಟ್ಬಿಟ್ಟು ಹೋಗ್ತಾ ಇದ್ದಾರೆ. ಲಾಸ್ಟಿಗೆ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾರೆ. ಎಲ್ಲ ಶಿಫ್ಟ್ ಮಾಡೋ ತಂದಿಡೋವೆಲ್ಲ ತಂದಿಡ್ತಾ ಇದ್ದಾರೆ. ಗಾಡಿ ಹೊರಗಡೆ ಇದೆ. ನಾನು ಚಿಕ್ಕ ಪುಟ್ಟ ಐಟಮ್ಸ್ ಇರ್ತಾವಲ್ಲ ಅವನ್ನ ನಾನು ತಂದಿಡ್ತಾ ಇದ್ದೀನಿ. ಅವ್ರು ತಂದಿಡ್ತಾರೆ ಅಂತಂದು ಸುಮ್ಮನೆ ಆಗಿಲ್ಲ. ನನಗೆ ತಿಳಿದಷ್ಟು ನಾನು ಏನು ತೂಕ ಎಷ್ಟು ಎತ್ತಬಹುದು ಅಷ್ಟು ವೆಯ್ಟ್ ಇರೋವು ಚಿಕ್ಕ ಚಿಕ್ಕವೆಲ್ಲ ತಂದಿಡ್ತಾ ಇದ್ದೀನಿ. ದೊಡ್ಡ ದೊಡ್ಡವೆಲ್ಲ ಅವರೇ ಎತ್ಕೊ ಬರ್ತಾ ಇದ್ದಾರೆ.
ಇವಾಗ ಹೋಗಿ ನೋಡಬೇಕು ಏನೇನು ತಂದಿರ್ತಾರೆ ಅಂತ. ರಾಯನು ನಿಶಾಂತು ಅವ್ರ ಕೈಲಾಗೋಷ್ಟು ಅವರು ತಂದಿಡ್ತಾ ಇದ್ದಾರೆ. ನೋಡಿ, ನಿಶಾಂತ್ ಅದು ತಂದಿಟ್ಟ. ನಾನು ಇದು ಲಾಸ್ಟು ನಾವು ಊಟ ಅಡುಗೆ ಮಾಡ್ಕೊಂಡು ಊಟ ತಿಂದ್ವಲ್ಲ, ಆ ಐಟಮ್ಸ್ ಇದ್ವು, ಅವು ಎತ್ಕೊಬಂದು ಇಟ್ವಿ. ಅಣ್ಣನೂ ಅಣ್ಣರು ಸಮೇತ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ತುಂಬಾ thanks ಹೇಳಬೇಕು ಅವ್ರಿಗೆ. ಅವರಿಲ್ಲ ಅಂದಿದ್ರೆ ಇದೆಲ್ಲ ಆಗ್ತಾಯಿರಲಿಲ್ಲ. ಅಂದರೆ ಲಾಸ್ಟಿಗೆ ನಾವು ಯಾರಿಗೂ ಹೇಳಿಲ್ಲ, ಇವರೇ ಬರ್ತೀನಿ ಅಂದಿದ್ದಕ್ಕೆ ಇವ್ರನ್ನೇ ನಂಬ್ಕೊಂಡು ನಾಲ್ಕು ಜನ ಕೇಳಿದ್ವಿ. ಅದರಲ್ಲಿ ಒಬ್ಬರು ಬರಲಿಲ್ಲ ಅಂದರು, ಇನ್ನು ಮೂರು ಬ ಮೂರು ಜನ ಬರ್ತಾರೆ ಅಂದ್ಕೊಂಡಿದ್ದೆ. ಅದರಲ್ಲಿ ಇಬ್ಬರು ಬರಲಿಲ್ಲ, ಇಬ್ಬರು ಬಂದರು. ನಮ್ಮ ಪುಣ್ಯ ಅಂದ್ಕೊಂಡು ನಾನು ಸುಮ್ಮನಾದೆ. ಅದು ಮೊಬೈಲ್ ಆಫ್ ಆಗಿಬಿಟ್ಟಿತ್ತು, ಅದರಿಂದ ಆನ್ ಮಾಡಿದೆ. ಮತ್ತು ಟೀಗೆ ಇಡಬೇಕು ಅಂತಂದೇಳಿ ಇವಾಗ ಹಾಲು ಸಕ್ಕರೆ ಎಲ್ಲೆಲ್ಲಿ ಇಟ್ಟಿದ್ನೋ ನನಗೆ ಗೊತ್ತಿಲ್ಲ. ಆದ್ದರಿಂದ ಬಾಕ್ಸ್ ನೋಡ್ತಾಯಿದ್ದೀನಿ ಹಾಕಿದ್ದೀನೋ ಇಲ್ಲೋ ಅಂತ. ಹಾಕಿರಲಿಲ್ಲ. ಇವಾಗ ಹೋಗ್ಬಿಟ್ಟು ಫಸ್ಟು ಶಿಫ್ಟ್ ಆಗಲಿ, ಕುಡಿಯೋಕ್ಕೆ ನೀರು ಇಟ್ಬಿಟ್ಟು ನೀರು ಕೊಟ್ಟು ಆಮೇಲೆ ಅವ್ರಿಗೆ ಕಾಫಿ ಇಲ್ಲ ಟೀ ಏನು ಕುಡಿತಾರೋ ಅದು ಮಾಡಿಕೊಡೋಣ ಅಂತ. ಇವಾಗ ನೋಡಿದೆ ಸಕ್ಕರೆ ಒಂದಿತ್ತು ಅಂತಂದು ಹೇಳ್ಬಿಟ್ಟು ಇವಾಗ ಹೋಗ್ತಾಯಿದ್ದೀನಿ. ಹಾಲು ಅಂದರೆ ಫ್ರಿಜ್ ಆಫ್ ಮಾಡಿದ್ವಲ್ಲ, ಫ್ರಿಜ್ ಆಫ್ ಮಾಡಿರೋದ್ರಿಂದ ಹಾಲು ಕೆಟ್ಟೋಗಬಹುದು ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳೋಕೆ ಹೋದೆ, ಫಸ್ಟ್ ಹಾಲು ತಂದುಬಿಡು ಅವ್ರು ಶಿಫ್ಟ್ ಮಾಡೋಷ್ಟರಲ್ಲಿ ಅಂತ. ಅಂದರೆ ಹುಡುಗರ್ನ ಕಳಿಸಿದರೆ ಹುಡುಗರು ಯಾರಾದರೂ ತಂದು ಕೊಡ್ತಾರೆ ಅಂತಂದು ಹೇಳಿದೆ. ಅವರು ಹಾಗೆ ಮಾಡಿದರು, ತಂದು ಕೊಟ್ಟರು. ಆ ವ್ಲಾಗ್ನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಅವ್ರಿಗೆ ಬಂದವ್ರಿಗೆ ಮಧ್ಯಾಹ್ನ ಅಡುಗೆನೂ ಮಾಡಿಕೊಂಡೆ, ಮಾಡಿಬಿಟ್ಟು ಕೊಟ್ಟೆ. ನೋಡಿ, ಮಿಷಿನ್ ಎಲ್ಲ ತಂದಿಡ್ತಾ ಇದ್ದಾರೆ. ನಾನು ಸ್ವಲ್ಪ ಐಟಮ್ಸ್ ಜೋಡಿಸ್ಕೊಂಡು ಜಾಗ ಮಾಡಿಕೊಟ್ಟಿರಲಿಲ್ಲ ಅಂದರೆ ಫುಲ್ಲು ಹಾಲು ತುಂಬ ಆಗಿ ಓಡಾಡೋಕ್ಕೂ ಜಾಗ ಇರ್ತಿರ್ಲಿಲ್ಲ, ಮತ್ತು ಅವರು ತಂದು ಸಾಮಾನುಗಳು ಇಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಆದಷ್ಟು ನಾನು ಇಡೋವೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಮ್ಮ ನಾವು ಫಸ್ಟಿಗಲೇ ಬರೋವಾಗ ಮೂರು ಗಂಟೆ ಅಷ್ಟೇ ಆಗಿದ್ದು, ನೀನು ಮೂರ ನಾಲ್ಕು ಐದು ಒಂದು ಆರು ಇತ್ತೇನೋ, ಹೆಚ್ಚು ಅಂದರೆ ಒಂದು ಆರು ಇತ್ತೇನೋ. ಆ ಥರ ನಾನು ಚೀಲದಲ್ಲಿ ಕಟ್ಟಿದ್ನಲ್ಲ, ಆ ಥರ ಚೀಲ ಒಂದು ಆರು ಇತ್ತೇನೋ ನಾವು ಫಸ್ಟಿಗಲೇ ಬಂದಾಗ. ಫಸ್ಟು ಕೋಲಾರಕ್ಕೆ ಬಂದಾಗ ನಾವು ಎರಡೇ ಚೀಲ ಹಾಕ್ಕೊಬಂದಿದ್ದು. ಆಮೇಲೆ ಫಸ್ಟ್ ಮನೆಯಿಂದ ಎರಡನೇ ಮನೆಗೆ ಬರೋವಾಗ ಇದು ಆರು ಚೀಲನ ಐದು ಚೀಲನ ಇತ್ತು. ಇವಾಗ ಲೆಕ್ಕನೇ ಮಾಡೋಕ್ಕಾಗೋದಿಷ್ಟು. ಇದು ಮೂರನೇ ಮನೆ ನಾವು ಬಂದಿರೋದು. ಯಪ್ಪ, ಇಷ್ಟು ಆಗೋಯ್ತಲ್ಲ ಮೂರನೇ ಮನೆಗೆ, ಇನ್ನು ಮೇ ಇದಕ್ಕಿಂತ ಮೇಲೆ ಬೇಡ ಅಂದರೆ ಜಾಸ್ತಿ ಬೇಡ ಅಂತಂದು ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ನೋಡಿ ಶಿಫ್ಟ್ ಮಾಡೋದು ಹಿಂಗಿರುತ್ತೆ, ಆದ್ದರಿಂದ ಜಾಸ್ತಿ ಐಟಮ್ಸ್ ತಗೊಳ್ಬೇಡ ಅಂತಂದು. ಹ್ಞೂ ಸರಿ, ನಾವು ತೊಗೊಳೋದು ಬೇಡ ಅಂದರೂ ಅನಿವಾರ್ಯ, ಒಂದೊಂದು ಮನೆಯಲ್ಲಿ ಒಂದು ಐಟಮ್ಸ್ ತಗೊಳ್ಲೇಬೇಕು. ಈ ಮನೆಗೆ ನಾವು ವಾಷಿಂಗ್ ಮಿಷಿನ್ ತಗೊಳ್ಲೇಬೇಕು. ಬಟ್ಟೆ ಒಗೆಯೋಕ್ಕೆ ಎಲ್ಲೂ ಜಾಗ ಇಲ್ಲ, ಆದ್ದರಿಂದ ವಾಷಿಂಗ್ ಮಿಷಿನ್ ಇದೆ, ತಗೊಳೋ ಪ್ಲ್ಯಾನ್ ಇದೆ. ನೋಡಬೇಕು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಒಬ್ಬೊಬ್ಬರೇ ತಂದಿಡ್ತಾ ಇದ್ವಿ, ಅಂದರೆ ತುಂಬಾ ಕಷ್ಟ. ಗ್ರೌಂಡ್ ಫ್ಲೋರಲ್ಲಾದರೆ ಅನುಕೂಲ ಇರುತ್ತೆ ತಂದು ಎಲ್ಲದು ಇಡೋದು. ಪಾಪ ಅಣ್ಣವರು ಸಮೇತ ಫುಲ್ಲು ಹಿಡ್ಕೊಳ್ಬೇಕು, ವೆಯ್ಟು ಇರುತ್ತೆ, ಅದ್ರ ಜೊತೆಗೆ ಮೆಟ್ಟಿಲು ಹತ್ತಬೇಕಂದ್ರೆ ಎಷ್ಟು ಕಷ್ಟ ಅಲ್ವಾ. ಪಾಪ ಅದರಲ್ಲೇ ತಂದು ತಂದು ಹಾಕ್ತಾಯಿದ್ರು. ಅವ್ರಿಗೆ ನೀರು ಕುಡೀರಿ ಅಂತಂದು ಹೇಳ್ತಾಯಿದ್ರು, ಕೇಳ್ತಾಯಿಲ್ಲ. ಇಲ್ಲ ಬೇಡ, ಒಂದೇ ಸರಿ ಎಲ್ಲ ತಂದಾಕ್ಬಿಟ್ಟು ನೀರು ಕುಡಿತೀವಿ ಅಂದರು. ಅದಕ್ಕೆ ನಾನು ತರೋವಂಥ ಐಟಮ್ಸ್ ಎಲ್ಲ ತೂಕ ಕಡಿಮೆ ಇರುತ್ತಲ್ಲ ಅಂಥ ಐಟಮ್ಸ್ ನಾನು ತಂದು ಇಡ್ತಾಯಿದ್ದೀನಿ, ಅವ್ರಿಗೊಬ್ರಿಗೆ ಬಿಡೋದು ಬೇಡ ಅಂತ. ಯಾಕಂದರೆ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ನಾವು ತಂದಿಟ್ಟರೆ ಏನೂ ಅನಿಸಲ್ಲ ಅಂತಂದು ಹೇಳ್ಬಿಟ್ಟು ನಾನು ತಂದಿಡ್ತಾ ಇದ್ದೀನಿ. ಅಣ್ಣ ಹೇಳ್ತಾಯಿದ್ರು ಏನಾದರೂ ಕೆಲಸ ಇದ್ದರೆ ನೋಡ್ಕೊಳ್ರಿ ಅಂತ. ಇವ್ರು ಮುಂದೆ ಬರ್ತಾಯಿದ್ದೀರಲ್ಲ ಅವರೇ ಆಟೋದ ಅಣ್ಣ, ಅಂದರೆ ಟೆಂಪೋ ಮಾಡಿದ್ವಲ್ಲ ಆ ಅಣ್ಣ. ಇವರಿಬ್ಬರು ನಮ್ಮ ಮನೆಯವ್ರ ಫ್ರೆಂಡು. ಸತೀಶ್ ಅಣ್ಣ ಮುಂದೆ ಹೋದ್ರಲ್ಲ ಅವರು, ಸತೀಶ್ ಅಣ್ಣ ತುಂಬ ದಿನದಿಂದ ಪರಿಚಯ, ವರ್ಷಗಳಿಂದ. ಈ ಬ ಈ ಅಣ್ಣ ಇಲ್ಲಿಗೊಂದು ಆರು ತಿಂಗಳಿಂದ ಪರಿಚಯ. ಹಂಗಾದ್ರೂ ಬೆಲೆ ಕೊಟ್ಟು ಬಂದಿದ್ರಲ್ಲ. ಎಲ್ಲರೂ ಮನೆ ನೋಡ್ತಾ ಇದ್ದಾರೆ, ಹೇಗಿದೆ ಹೇಗಿಲ್ಲ ಅಂತ. ಅಂದರೆ ಮನೆ ಯಾವ ಥರ ಇದೆ, ಎಷ್ಟು ರೆಂಟು, ಲೀಸಾ ಅಂತ ಎಲ್ಲ ಕೇಳ್ತಾ ಇದ್ದಾರೆ. ನೋಡಿ ಇವಾಗ ದಿವಾನ ಎತ್ಕೊಬಂದಿದ್ದಾರೆ. ಇದಕ್ಕಂತೂ ಫುಲ್ಲು ರಿಸ್ಕು, ಫುಲ್ಲು ತುಂಬ ವೆಯ್ಟ್ ಇದೆ ಇದು. ಎತ್ಕೊಬರುವಾಗೂ ಅಷ್ಟೇ ನಾಲ್ಕು ಜನ ಎತ್ಕೊಬಂದಿದ್ರು, ಇವಾಗಲೂ ಅಷ್ಟೇ. ಅದು ಬೇರೆ ಸ್ಟೆಪ್ಸ್ ಇದೆಯಲ್ಲ, ಫಸ್ಟ್ ಫ್ಲೋರಿಗೆ ಎತ್ಕೊಬರ್ಬೇಕು, ಟರ್ನಿಂಗ್ ಜಾಸ್ತಿ ಇದೆ ಇದು, ಮೆಟ್ಲೂ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಪಾಪ ತುಂಬಾ ಕಷ್ಟದ ಕಷ್ಟದಿಂದ ಎತ್ಕೊಬಂದರು. ಅವ್ರು ಹೇಳಿಲ್ಲ ಅಂದರೂ ನಮಗೆ ಅರ್ಥ ಆಗುತ್ತಲ್ಲ ನೋಡಿದರೆ ಎಷ್ಟು ರಿಸ್ಕ್ ತೊಗೊತಾರೆ ಅಂತ. ಅದು ಕಬೋರ್ಡ್ಗಳು ಹಿಂದೆ ಹಾಕಿದ್ರು, ಅದಕ್ಕೆ ನಮ್ಮ ಮನೆಯವ್ರು ಒಂದೇ ಸರಿ ತಿರುಗಿಸಿಟ್ಬಿಡಿ ಅಂತಂದು ಕಬೋರ್ಡ್ ಮುಂದೆ ಹಾಕ್ಬಿಟ್ಟು ಇಡ್ತಾ ಇದ್ದಾರೆ. ಇವಾಗ ಇನ್ನು ಮಂಚ ಅವೆಲ್ಲ ತರಬೇಕಲ್ಲ, ಮಂಚದ ಆ ಕಡೆ ಈ ಕಡೆ ಸೈಡ್ಸ್ ಅಷ್ಟೇ ತಂದಿರೋದು, ಮಂಚ ತರಬೇಕಲ್ಲ, ಅದಕ್ಕೆ ಹೋಗಿ ತರ್ತಾ ಇದ್ದಾರೆ. ಈ ಅಣ್ಣ ಮನೆ ನೋಡೋಕ್ಕಂತ ಹೋಗ್ತಾ ಇದ್ದಾರೆ, ಏನೋ ಮಿಸ್ ಆಯ್ತಾ ಇಲ್ಲ ಅಂತ ಗೊತ್ತಾಗಲಿಲ್ಲ ಅಂತೆ. ಅಂದರೆ ಮಂಚ ತಂದುಬಿಟ್ಟು ಫಿಟ್ ಮಾಡೋಕ್ಕೆ ಜಾಗ ಬೇಕಲ್ವ, ಆ ಜಾಗ ಇದೆಯೋ ಇಲ್ಲ, ಒಳಗಿಡೋದೋ ಹೊರಗಿಡೋದೋ ಅಂತ ನೋಡೋಕೆ ಹೋಗಿದ್ದು. ಅಂದರೆ ಒಳಗೆ ಐಟಮ್ಸ್ ಎಲ್ಲ ತುಂಬಿ ಇದ್ದರೆ ಇಡೋಕ್ಕೆ ಬರಲ್ಲ ಅಲ್ವಾ, ಹೊರಗೆ ಇಡೋದು ಇನ್ನು ಒಳಗಿಡೋದು ಅಂತ ನೋಡೋಕೆ ಹೋದರು. ಇವಾಗ ಮಂಚ ಎತ್ಕೊಬರ್ತಾರೆ. ನಾನು ಒಂದು ಐಟಮ್ಸ್ ಮಿಸ್ ಆಗಿತ್ತು, ಇದೆಯೋ ಇಲ್ಲ ಅಂತ ನಾನು ಚಿಕ್ಕದೊಂದು ಎತ್ಕೊಬಂದು ಇಟ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ ಇದೆಯೋ ಇಲ್ಲ ಅಂತ. ಅದು ಕೊನೆಗೂ ಅದು ಎಲ್ಲಿ ಮಿಸ್ ಆಯ್ತು ಅಂತಂದು ಗೊತ್ತಾಗ್ತಾಯಿಲ್ಲ. ಅಂದರೆ ಆಟೋದ ಹತ್ರ ಎಲ್ಲ ಇಟ್ವಿ ತಂದುಬಿಟ್ಟು, ನಾವು ಇದಕ್ಕಿಂತ ಮುಂಚೆಯೂ ಫಸ್ಟ್ ಫ್ಲೋರಲ್ಲಿ ಇದ್ವಲ್ಲ, ಅಲ್ಲಿಂದ ಕರೆಕ್ಟು ಕಾಂಪೌಂಡ್ ಹತ್ರ ತಂದಿಟ್ವಿ. ಅದೊಂದು ಚೀಲ ಮಿಸ್ ಆಗಿದೆ, ಎಲ್ಲ ಆಯಿತು ಅನ್ನೋದು ಗೊತ್ತಾಗ್ತಾಯಿಲ್ಲ. ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಇವಾಗೆಲ್ಲ ನನಗೆ ಈಸಿ ಆಗಂಗೆ ಜೋಡ್ಸೋಕ್ಕೆ ಕಿಚನ್ ಐಟಮ್ಸ್ ಎಲ್ಲ ಕಿಚನಲ್ಲಿ ಇಡ್ತಾಯಿದ್ದೀನಿ. ರೂಮಲ್ಲಿ ಈ ಕಡೆ ರೂಮ್ಗೆ ಇಡೋವೆಲ್ಲ ಈ ಕಡೆ ರೂಮು, ಆ ಕಡೆ ರೂಮಲ್ಲಿ ಇಡೋವೆಲ್ಲ ಆ ಕಡೆ ರೂಮು. ನೋಡಿ ಇಷ್ಟಾಗಿದೆ ದಿವಾನ, ಇಷ್ಟು ಟೇಬಲ್ಲು ಇವೆಲ್ಲ ಇಲ್ಲಿ ತಂದಿಟ್ಟಿದ್ದಾರೆ. ಇವಾಗ ಮಂಚ ತಂದಿಡ್ತಾರೆ.